ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಶಿರಾನ ಮಾಡಾತನಿ. ನಮ್ಮ ಕಡೆ ಶಿರಾ ಅಂತವಿ, ನೀವು ಕೇಸರಿಬಾತ್ ಅನ್ಬೋದು. ಹಂಗೆ ಮತ್ತು ಬೇರೆ ಏನಾರ ಅಂತಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಕೇಸರಿಬಾತ್ ಮಾಡೋದು ಅಗದಿ ಸುಲಭ ನೋಡ್ರಿ, ಭಾಳ ಈಸಿ ಮೆಥಡ್ನಾಗ ಹೇಳ್ಕೊಡಾತನಿ. ವಿಡಿಯೋನ ಕೊನೆ ತನಕ ನೋಡ್ರಿ. ಈ 1 2 3 4 ಸ್ಟೆಪ್ಸ್ನ ಫಾಲೋ ಮಾಡಿರಿ, ಭಾಳ ಚಲೋ ಅಂದ್ರೆ ಚಲೋ ಬರ್ತೈತಿ. ಒಂಚೂರು ಗಟ್ಟಿ ಆಗ್ದಂಗೆ ಎಷ್ಟು ಹೊತ್ತಿಟ್ರೂ ಮೆತ್ತ ಕೇಸರಿಬಾತ್ ಹಂಗೆ ಇರ್ತೈತಿ. ಮೊದಲಿಗೆ ನಾನಿಲ್ಲಿ ಒಂದು ದಪ್ಪ ತಳದಂಥ ಬಾಣಲಿ ತೊಗೊಳತನಿ. ಬಾಣಲಿ ಒಳಗೆ ಕೇಸರಿಬಾತ್ ಮಾಡ್ಬೇಕಂದು ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಾಕತ್ತೀನಿ. ಎಣ್ಣೆ ಏನು ಭಾಳ ಹಾಕ್ಯಬೇಡ್ರಿ, ಹಂಗೆ ಸ್ವಲ್ಪ ಇರಲಿ ಅಷ್ಟು. ತುಪ್ಪ ಜಾಸ್ತಿ ಇತ್ತಂದ್ರೆ ಪೂರ ತುಪ್ಪನ ಹಾಕ್ಯರಿ. ಹಿಂಗೆ ಒಂದು ಸ್ವಲ್ಪ ಕರಗಿದ ನಂತರ ಮತ್ತು ಆ ತುಪ್ಪ ಏನು ಎಣ್ಣೆನ ಮಿಕ್ಸ್ ಮಾಡಿರ್ತೇವಲ್ಲ, ಅದ್ರಾಗ ಒಂದು ಅರ್ಧದಷ್ಟು ಹಿಂಗೆ ಒಂದು ಬೇರೆ ಬಟ್ಲಿಗೆ ತೆಗೆದು ಹಾಕ್ಯಂಡು ಸೈಡಿಗೆ ಇಡ್ರಿ. ಅದನ್ನು ಯಾವಾಗ ಹಾಕ್ಬೇಕಂತಂದು ಹೇಳ್ತೀನಿ, ಕೊನೆಗೆ ಹಾಕ್ಬೇಕು ಅದನ್ನು. ಹಂಗೆ ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕಲ್ಲ ಅವನ್ನೆಲ್ಲವು ಹಾಕ್ಯಂಬಿಟ್ಟು ಚಂದಾಗ ಫ್ರೈ ಮಾಡ್ಕೇರಿ. ಸಣ್ಣ ಉರಿಯಾಗ ಹೊತ್ತಿಸ್ಕೆಬ್ಯಾಡ್ರಿ, ಲೈಟಾಗಿ ಬ್ರೌನ್ ಕಲರ್ ಬರ್ಬೇಕು. ಹಂಗೆ ಈ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಕೊಂಡು ಒಂದು ಕಪ್ಪಿನ ಅಳತ್ಯಾಗ ನೋಡ್ಕೊಂಡು ಮೆಜರ್ಮೆಂಟ್ ಮಾಡ್ಕೇರಿ. ನಾನು ಈ ಗ್ಲಾಸ್ ತೊಗೊಂಡು ಸೂಜಿ ರವೆ ತೊಗೊಂಡು ಹಾಕಾಕತ್ತೀನಿ ರೀ. ಒಂದು ಗ್ಲಾಸ್ನಷ್ಟು ಸೂಜಿ ರವೆ ಹಾಕಿಬಿಟ್ಟು ಈ ತುಪ್ಪದಾಗನ ಈ ರವಾನ ಒಂದು 4ರಿಂದ 5 ನಿಮಿಷ ಚಂದಾಗ ಹುರಿಬೇಕು ನೋಡ್ರಿ. ಈ ತುಪ್ಪದಾಗ ರವೆ ಚಂದಾಗ ಅಳ್ಕೆಂಡ್ರೆ ಕೇಸರಿಬಾತ್ ಭಾಳ ಮಸ್ತ್ ಬರ್ತೈತಿ. ಹಿಂಗೆ ಕೈ ಬಿಡ್ದಂಗೆ ಸಣ್ಣ ಉರಿಯಾಗ 3ರಿಂದ 4 ನಿಮಿಷ ಚಂದ ಹುರಿದು ಸೈಡಿಗೆ ಎತ್ತಿಡ್ರಿ. ನಂತರ ಮತ್ತೊಂದು ಪಾತ್ರೆಯಾಗ ಈ ಕೇಸರಿ ಬಾತಿಗೆ ಬೇಯಾಕೆ ನೀರು ಬೇಕಲ್ಲ, ಅದನ್ನು ಕುದಿಸ್ಕೊಳ್ಳೋಣ. ನಾವು ಯಾವ ಗ್ಲಾಸ್ನ್ಯಾಗ ರವೆ ತೊಗೊಂಡಿರ್ತೇವಲ್ಲ ಅದೇ ಗ್ಲಾಸ್ ಅಳತ್ಯಾಗ 2.5 ಕಪ್ನಷ್ಟು ನೀರು ಹಾಕ್ಯಂಡು ಚಂದ ಕುದಿಸ್ಕೋಬೇಕು. ಹಿಂಗೆ ಚಂದಾಗ ಕುದಿಯಾಕತ್ತಿರೋ ನೀರನ್ನ ಮುಂಚೆ ಏನು ಹುರ್ಕೊಂಡಿರ್ತೇವಲ್ಲ ರವಾನ, ಆ ರವಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಯಂಡು ಹಿಂಗೆ ಚಂದಾಗ ಕೈ ಆಡಿಸ್ಬೇಕು ನೋಡ್ರಿ. ಇದು ಸೂಜಿ ರವೆ ಆಗಿರೋದ್ರಿಂದ ಗಂಟಾಗೋ ಚಾನ್ಸಸ್ ಭಾಳ ಇರ್ತೈತಿ. ಹಾಗಾಗಿ ಕೈ ಬಿಡ್ದನ ಚಂದಾಗ ಕೈ ಆಡಿಸ್ಕೇರಿ. ಉಳ್ದದ ನೀರು ಮತ್ತೆ ಹಾಕ್ಯಂಡು ಹಿಂಗೆ ಚೂರು ಬಿಡ್ದಂಗೆ ಚಂದಾಗ ಹಿಂಗೆ ತಿರುವಾಡ್ಬಿಟ್ರಿ, ಕೇಸರಿಬಾತು ಚಂದಾಗ ಬೇಯ್ತೈತಿ ನೋಡ್ರಿ. ನೀರು ಎಷ್ಟು ಹಿಡಿದು ಹಿಂಗೆ ಅಳಕಾಗಕತ್ತೈತೆ ನೋಡ್ರಿ. ಹಿಂಗೆ ಲೂಸ್ ಆಗಬೇಕಾರೆ ಇದಕ್ಕೆ ಬೇಕಾಗಿರೋಂಥ ಬಣ್ಣ ಹಾಕೋಣ. ಲೆಮನ್ ಯೆಲ್ಲೋ ಕಲರ್ ಹಾಕಿದ್ರೆ ಭಾಳ ಚಂದ ಬರ್ತೈತಿ. ಲೆಮನ್ ಯೆಲ್ಲೋ ಕಲರ್ ಇರಲಿಲ್ಲ, ಹಾಗಾಗಿ ಆರೆಂಜ್ ಕಲರ್ನ ಸ್ವಲ್ಪ ನೀರ್ನ್ಯಾಗ ಹಾಕಿ ಹಾಕಾಕತ್ತೀನಿ. ಅದನ್ನು ಹಾಕಿ ಮಿಕ್ಸ್ ಮಾಡಿಂದ ನಾವು ಯಾವ ಗ್ಲಾಸ್ನ್ಯಾಗ ರವೆ ತೊಗೊಂಡಿರ್ತೇವಲ್ಲ ಅದೇ ಗ್ಲಾಸ್ ಅಳತ್ಯಾಗ 1 ಕಪ್ನಷ್ಟು ಸಕ್ರೆನ ಹಾಕಾಕತ್ತೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕ್ಕೋಬೋದು, ಬ್ಯಾಡಪ್ಪ ನಮ್ಗೆ ಸ್ವಲ್ಪ ಕಡಿಮೆ ಇರ್ಬೇಕಂದ್ರೆ ಕಡಿಮೆ ಸಕ್ರೆನ ಹಾಕ್ಯಂಡು ಚಂದಾಗಿ ಒಂದು ಸರಿ ಹಿಂಗೆ ತಿರ್ವ್ಯಾಡ್ಕೊರಿ. ಸಕ್ರೆ ಎಲ್ಲ ಕರಗಿ ರವಾನ ಸಕ್ರೆ ಜೊತೆಗೆ ಚಂದಾಗ ಬೆಂದ್ಬಿಟ್ರೆ ಕೇಸರಿಬಾತ್ ರೆಡಿ ಆಕತ್ ನೋಡ್ರಿ. ಇದು ಕೊನೆ ಪ್ರಾಸೆಸ್ ಏನಂದ್ರೆ ಹಿಂಗೆ ಚಂದಾಗ ತಿರುವ್ಯಾಡಿ ಮತ್ತು ಒಂದು 2ರಿಂದ 3 ನಿಮಿಷ ಸಣ್ಣ ಉರಿಯಾಗ ಚಂದಾಗ ಬೇಯಿಸ್ಬೇಕ್ರಿ.
ಹಿಂಗೆ ಬೆಂದ್ಬಿಟ್ರೆ ಕೊನೆ ಪ್ರಾಸೆಸ್ ಅಂದ್ರೆ ಈ ಮುಂಚೆ ಏನು ನಾವು ಎಣ್ಣೆ ತುಪ್ಪನ ಒಂದು ಅರ್ಧ ತೆಗೆದು ಕಪ್ನ್ಯಾಗ ಇಟ್ಟಿದ್ವಲ್ಲ, ಅದನ್ನು ಕೊನೆಗೆ ಹಾಕಿಬಿಟ್ಟು ಮತ್ತೊಂದು ಸರಿ ಚಂದ ತಿರುವ್ಯಾಡ್ಬಿಟ್ರೆ ಈ 1 2 3 4 ಸ್ಟೆಪ್ಸ್ನ್ಯಾಗ ಕೇಸರಿಬಾತ್ ಅಗದಿ ಸುಲಭವಾಗಿ ರೆಡಿ ಆಗೈತೆ ನೋಡಿರಿ. ನೀವು ಈ ಪ್ರಾಸೆಸ್ನ ಯೂಸ್ ಮಾಡ್ಕೊಂಡು ಕೇಸರಿಬಾತ್ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಕೊನೆ ತನಕ ನೋಡಿದ್ಕೆ ಧನ್ಯವಾದಗಳು ರೀ.